ಅರಿತು ಊಟವನ್ನು ಮಾಡುವುದು, ಅದರ ಜೊತೆಗೆ ಏನು ಬೇಕು ದೇಹಕ್ಕೆ ಅನ್ನೋದನ್ನು ತಿಳ್ಕೊಂಡು ಅದನ್ನು ಪೂರೈಸೋಕ್ಕೆ ನಾವು ರೆಡಿ ಆಗಿರಬೇಕು. ಈಗ ಒಂದು ವೆಹಿಕಲ್ ತೊಗೊಂಡು ಬರ್ತೀವಪ್ಪ, ಒಂದು ವೆಹಿಕಲ್ ತೊಗೊಂಡು ಬಂದಮೇಲೆ ಒಂದು ಹೊಸ ಶೋರೂಮ್ಗೆ ಹೋಗಿ ಒಂದು ಒಳ್ಳೆ ವೆಹಿಕಲ್ ಪರ್ಚೇಸ್ ಮಾಡಿದ್ದೀವಿ. ಅವ್ನು ಹೇಳ್ತಾನೆ, ಫಸ್ಟು ಒಂದು ಬುಕ್ಲೆಟ್ಟೆ ಕೊಟ್ಬಿಡ್ತಾನೆ ನಮ್ಮ ಕೈಗೆ, ನೋಡಿ ಸ್ವಾಮಿ, ನೀವು 1,000 ಓಡಿದ ತಕ್ಷಣ ಒಂದು ಸರ್ವಿಸ್ ಮಾಡಿಸಿ, 5,000 ಓಡಿಸಿದ ತಕ್ಷಣ ಒಂದು ಸರ್ವಿಸಿಗೆ ಬರಬೇಕು, 10,000 ಓಡಿಸಿದ ತಕ್ಷಣ ಆಯಿಲ್ ಚೇಂಜ್ ಮಾಡಬೇಕು, 20,000 ಓಡಿದ ತಕ್ಷಣ ಇದು ಮಾಡಬೇಕು, ಅದು ಮಾಡಬೇಕು. ಕೊಟ್ಟಿರ್ತಂತಾನೆ ಚಾಚು ತಪ್ಪದೆ ಮಾಡ್ತೀವಿ ನಾವು ಅದನ್ನು, ಚಾಚು ತಪ್ಪದೆ ಮಾಡ್ತೀವಿ. ಹಾಗೆಯೇ ಇವಾಗ ನನಗೆ ಇವಾಗ ನಾನು ಬಾಲ್ಯಾವಸ್ಥೆಯಲ್ಲಿದ್ದೀನಿ. ಬಾಲ್ಯಾವಸ್ಥೆಯಲ್ಲಿರುವಾಗ ತಂದೆ ತಾಯಿಗಳ ಜವಾಬ್ದಾರಿ ಜಾಸ್ತಿ ಇರುತ್ತೆ. ನನ್ನ ಮಗು ಬಾಲ್ಯಾವಸ್ಥೆಯಲ್ಲಿದೆ, ಇವಾಗ ಬೆಳೆಯುವ ಹಂತ, 18ರಿಂದ 20 ವಯಸ್ಸು ಬರೋವರೆಗೂ ಏನೇನು ಪೋಷಕ ಸತ್ವಗಳನ್ನು ನಾನು ಮಗು ಕೊಡಬೇಕು ಅನ್ನೋದನ್ನು ಅವರು ಅರ್ಥಕೊಂಡು ಅದನ್ನು ಕೊಡಬೇಕು. ಇನ್ನು ವಯಸ್ಕರಾದಮೇಲೆ ನಾವು ತಿಳ್ಕೊಬೇಕು ಅದನ್ನು, ನನ್ನ ದೇಹಕ್ಕೆ ಏನು ಬೇಕು ಏನು ಬೇಡ. ಸೊ ಇದನ್ನು ನನ್ನ ಮಾಂಸಖಂಡ ಚೆನ್ನಾಗಿದ್ದರೆ ನಾನು ಏನು ಮಾಡಬೇಕು, ನನ್ನ ಚೈತನ್ಯ ಭರಿತನಾಗಿ ನಾನು ಇರಬೇಕಾದ್ರೆ ನಾನು ಎಂಥ ಆಹಾರವನ್ನು ಕೊಡಬೇಕು, ಯಾವ ಯಾವ ಪೋಷಕ ಸತ್ವಗಳ ನಮ್ಮ ಅವಶ್ಯಕತೆ ಇದೆ, ಅದನ್ನು ಅರಿತು ನಾವು ಪೂರೈಸೋದನ್ನು ನಾವೇ ಕಲ್ತ್ಕೋಬೇಕು. ಸೊ ಇವುಗಳನ್ನು ನಾವು ಇದ್ರ ಕಡೆ ಗಮನ ಕೊಡಲಿಲ್ಲ ಅಂತಂದರೆ ಈ ನಮ್ಮ ಅಸ್ಥಿ ಮಜ್ಜೆಯಲ್ಲಿ, ನಮ್ಮ ಸ್ನಾಯುಗಳಲ್ಲಿ, ನಮ್ಮ ಕೀಲುಗಳಲ್ಲಿ, ನಮ್ಮ ಇಡೀ ದೇಹದಲ್ಲಿ ಮೇದಾಮ್ಲಗಳ ಕೊರತೆ ಶುರುವಾಗುತ್ತೆ. ಉತ್ತಮ ಪೋಷಕ ಸತ್ವಗಳ, ಸೂಕ್ಷ್ಮ ಪೋಷಕ ಸತ್ವಗಳ ಕೊರತೆ ಶುರುವಾಗುತ್ತೆ. ಈ ಸೂಕ್ಷ್ಮ ಪೋಷಕ ಸತ್ವ, ಮೇದಾಮ್ಲಗಳು ಮತ್ತು ಒಳ್ಳೆಯ ಪ್ರೋಟೀನಿನ ಕೊರತೆ ಯಾವಾಗ ಶುರುವಾಯಿತು, ಸೊ ಆಟೋಮೆಟಿಕಲಿ ಎಂಟೈರ್ ಬಾಡಿಯಲ್ಲಿ ಈ ಬದಲಾವಣೆಗಳು ಕಾಣಿಸ್ಕೊಳ್ತವೆ. ಇನ್ನು ಮಾಂಸಖಂಡಕ್ಕೆ, ರಕ್ತಕ್ಕೆ ಮತ್ತು ಮೂಳೆಗೆ, ಅಸ್ಥಿಮಜ್ಜೆಗೆ ಸಂಬಂಧಪಟ್ಟಂತಹ ಸೊ ಈ ಒಂದು ವಿಚಾರ ಇದೆ ಅಲ್ವಾ. ಸೊ ಇವುಗಳಲ್ಲಿ ವೀಕ್ನೆಸ್ ಬಂತು ಅಂತಂದರೆ ಇನ್ನು ನಿಮಗೆ ಇಮ್ಯುನಿಟಿ ತಂತಾನೆ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುತ್ತೆ. ಈ ಒಂದು ಸಮಸ್ಯೆಯನ್ನು ಇಂಗ್ಲೀಷ್ನಲ್ಲಿ ಏನು ಕರೀತಾರಪ್ಪ ಅಂತಂದರೆ ಆಟೋ ಇಮ್ಯೂನ್ ಡಿಸೀಸ್ ಅಂತ ಕರೀತಾರೆ. ಆವಾಗ ನಮ್ಮ ರೋಗ ನಿರೋಧಕ ಶಕ್ತಿ ನಮ್ಮ ದೇಹಕ್ಕೆ ವಿರುದ್ಧವಾಗಿ ಕೆಲಸ ಮಾಡೋಕ್ಕೆ ಶುರು ಮಾಡುತ್ತೆ. ಸೊ ಅವಾಗೇನಾಗುತ್ತೆ, ಇಂತಹ ಸಮಸ್ಯೆಗಳು ನಮಗೆ ಹೆಚ್ಚಾಗಿ ಕಾಣಿಸ್ಕೊಳ್ಳಿಕ್ಕೆ ಶುರು ಆಗುತ್ತೆ, ತೀವ್ರತೆಯು ಕೂಡ ಜಾಸ್ತಿ ಆಗುತ್ತೆ. ಸೊ ಇವಾಗ ನಾವೇನು ಮಾಡಬೇಕು, ಆ ವಯಸ್ಸಿಗೆ ತಕ್ಕಂತೆ ನಾವು ಅರ್ಥ ಮಾಡಿಕೊಂಡು ಪೋಷಕ ಸತ್ವಗಳು ಬೇಕಾಗಿರೋದನ್ನು ನಮ್ಮ ದೇಹಕ್ಕೆ ನಾವು ಫುಲ್ಫಿಲ್ ಮಾಡಿ, ನಮ್ಮ ದೇಹಕ್ಕೂ ನಾವು ಅವಾಗವಾಗ ಸರ್ವಿಸನ್ನು ಕೊಡ್ತಾ ಇರಬೇಕು. ಸರ್ವಿಸ್ ಇನ್ the sense ಏನು ಸರ್ವಿಸು? ಆಯುರ್ವೇದ ದಿನಚರ್ಯ ಅತ್ಯದ್ಭುತವಾಗಿ ಹೇಳುತ್ತೆ. ನೀನು ಒಂದು ದಿನದಲ್ಲಿ 7ರಿಂದ 8 ಗಂಟೆ ನಿದ್ದೆ ಮಾಡು ಅಂತ ಹೇಳುತ್ತೆ. ಅಟ್ಲೀಸ್ಟ್ 6 ಅವರ್ಸ್ ನಿದ್ದೆ ಮಾಡು ಅಂತ ಹೇಳುತ್ತೆ. Which means ನಿನ್ನ ದೇಹಕ್ಕೆ 24 ಗಂಟೆಯಲ್ಲಿ ನೀವು ಇಷ್ಟೊಂದು ಕಾರ್ಯಚಟುವಟಿಕೆಯಲ್ಲಿ ತೊಡಗಿಸ್ಕೊಳ್ತೀಯಾ, ಅದಕ್ಕೆ ರೆಸ್ಟನ್ನು ಕೊಡು ಅಂತ. ಸೊ ಎಷ್ಟೋ ಜನ ರೆಸ್ಟನ್ನು ಕೊಡದೆ ಕೆಲಸ ಮಾಡೋರನ್ನು ನಾವು ನೋಡಿದ್ದೀವಿ. ಅತಿಯಾದ ದೇಹ ಆಲಸ್ಯವನ್ನು ತಂದ್ಕೊಳ್ಳುವಂಥ ಕೆಲಸಗಳನ್ನು ಇತಿಮಿತಿಯನ್ನು ಬಿಟ್ಟು ಕೆಲಸವನ್ನು ಮಾಡೋರಂತ ನೋಡಿದ್ವಿ, ಮಾಡುವಂಥವ್ರು ನೋಡಿದ್ವಿ. ಅವಾಗ ಏನಾಗುತ್ತೆ, ಅಸ್ಥಿಮಜ್ಜೆಗಳಲ್ಲಿ ಸಮಸ್ಯೆ ಶುರುವಾಗುತ್ತೆ, ಜಾಯಿಂಟ್ಸ್ಗಳಲ್ಲಿ ಸಮಸ್ಯೆ ಶುರುವಾಗುತ್ತೆ. ಸೊ ಇದರ ಜೊತೆಗೆ ಬೇಕಾದ ಪೋಷಕ ಸತ್ವಗಳ ಕೊರತೆ ಅಂತೂ ಈಗ ನಾವು ಬೇರೆ ಬೇರೆ ಆಹಾರಗಳನ್ನು ರೂಪದಲ್ಲಿ ಬೇಕಾದಷ್ಟು ಸತಿ ನಾವು ಡಿಸ್ಕಸ್ ಮಾಡಿದ್ದೀವಿ. ಆಹಾರದಲ್ಲಿ ಪೋಷಕ ಸತ್ವಗಳ ಕೊರತೆ ಅಂತೂ ಇದ್ದೇ ಇದೆ. ಅಂಥದ್ರಲ್ಲಿ ನಾವು ಅರ್ಥ ಮಾಡಿಕೊಂಡು ಆಹಾರವನ್ನು ನಾವು ಸೇವನೆ ಮಾಡಬೇಕಾಗಿ ಬರುತ್ತೆ. ಸೊ ಇದು ಗುಣಲಕ್ಷಣಗಳು ಮತ್ತು ಇದರಿಂದ ಆಗಬಹುದಾದಂಥ ಸಮಸ್ಯೆಗಳಾದರೆ ಇದಕ್ಕೆ ಪರಿಹಾರವಾಗಿ ನಾವು ಏನು ಮಾಡಬೇಕು ಅಂತ. Arthritis ಅಥವಾ ಆಮವಾತ ಅಂತ ಬಂದಾಗ ಬಂಧುಗಳೇ, ಸೊ ನಾವು ಮೊದಲು ಯೋಚನೆ ಮಾಡಬೇಕಾಗಿರೋದು ಔಷಧಿ ಬಗ್ಗೆ ಅಲ್ಲ, ನಮ್ಮ ಜೀವನ ಶೈಲಿಯ ಬಗ್ಗೆ. ಸೊ ಬೆಳಗ್ಗೆ ನಾವು ಒಂದು 6ರಿಂದ 7 ಗಂಟೆ ಟೈಮ್ ನಿದ್ರೆ ಮಾಡಬೇಕು ಒಂದು ದಿನದಲ್ಲಿ. ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ಎದ್ದೇಳಬೇಕು, ನಿತ್ಯ ಕರ್ಮಗಳನ್ನು ಮುಗಿಸಿ ಒಂದು ಒಳ್ಳೆ ಯಾವುದಾದ್ರೂ ಒಂದು ಕಷಾಯವನ್ನು ಕುಡಿಬೇಕು. ಯಾವುದು ಕಷಾಯ ಕುಡಿಯೋಕ್ಕೆ ನಮಗೆ ಚೈತನ್ಯ ಇಲ್ವಾ, ನಮಗೆ ಗೊತ್ತಾಗ್ತಾ ಇಲ್ವಾ, ಅಟ್ಲೀಸ್ಟ್ ಒಂದು ಗ್ಲಾಸ್ ನೀರನ್ನಾದರೂ ದೇಹಕ್ಕೆ ಕೊಡಬೇಕು. ಕೊಟ್ಟು ಯಾವುದೇ ಕಾರಣಕ್ಕೂ ಮಿಸ್ ಮಾಡದೆ 15ರಿಂದ 20 ನಿಮಿಷ ನೀವು ದೈಹಿಕ ಚಟುವಟಿಕೆಯಲ್ಲಿ ತೊಡಗಿಸ್ಕೊಳ್ಳೇಬೇಕು. ದೈಹಿಕ ಚಟುವಟಿಕೆ ಯಾವುದಾದ್ರೂ ಆಗಿರ್ಬೋದು, ನಿಮ್ಮ ಇಷ್ಟಕ್ಕೆ ಬಂದದಾಗಿರ್ಬೋದು. ನೀವು ಹೊರಗಡೆ ಹೋಗಿ ವಾಯು ವಿಹಾರಕ್ಕೆ ಹೋಗ್ತೀರಾ, ಒಂದು 2 ಮೈಲ್ಸ್ ವಾಕ್ ಮಾಡ್ತೀರಾ, ಇಲ್ಲ ಅಥವಾ ಜಿಮ್ಗೆ ಹೋಗ್ತೀರಾ, ಇಲ್ಲ ಯೋಗ ಮತ್ತು ಧ್ಯಾನದಲ್ಲಿ ತೊಡಗಿಸ್ಕೊಳ್ತೀರಾ, ಅದು ನಿಮಗೆ ಬಿಟ್ಟಿದ್ದು. ನಿಮಗೆ ಯಾವುದರಲ್ಲಿ ಇಚ್ಛಾಶಕ್ತಿ ಇದೆಯೋ ಅದನ್ನು ಮಾಡಬೇಕು. ಬಟ್ ಇದು ಯಾವುದರಲ್ಲಾದರೂ ಇಷ್ಟರಲ್ಲಿ ಯಾವುದಾದ್ರೂ ಒಂದಕ್ಕೆ ನಾವು ನಮ್ಮನ್ನು ತೊಡಗಿಸ್ಕೊಳ್ಳೇಬೇಕು. ಆವಾಗ ಮಾತ್ರ ನಾವು ಫಿಟ್ನೆಸ್ಸನ್ನು ಮೈಂಟೈನ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ, ಆಮವಾತದಿಂದ ಹೊರಬರಲಿಕ್ಕೆ ಸಾಧ್ಯ. ಸೊ ಇನ್ನು ಎರಡನೇದಾಗಿ ಆಮವಾತ, ಆಮ ಉತ್ಪತ್ತಿ ಆಗೋದನ್ನೇ ಕಡಿಮೆ ಮಾಡಬೇಕು ನಮ್ಮ ದೇಹದೊಳಗಡೆ. ಹೇಗೆ ಅದನ್ನು ಅಂತಂದರೆ ಅಗ್ನಿಮಾಂದ್ಯ ಆಗದೇ ಇರುವ ರೀತಿ ನಾವು ನೋಡ್ಕೊಳ್ಬೇಕು. ಅಂದರೆ ನಮ್ಮ ಜೀರ್ಣಾಂಗ ವ್ಯವಸ್ಥೆಗೆ, ಜಠರಕ್ಕೆ ಬೇಕಾಗುವಂತಹ ಹಿತ ಆಗುವಂತಹ ಆಹಾರವನ್ನು ನಾವು ಕೊಡಬೇಕು. ಅಂದರೆ ಒಳ್ಳೆಯ ಮೇದಾಮ್ಲಗಳನ್ನು ಕೊಡಬೇಕು. ಒಮೆಗಾ ಫ್ಯಾಟಿ ಆಸಿಡ್ಸ್ ಅಂತ ಏನು ಹೇಳ್ತಾರೆ, ಸೊ ಅದು ಒಳ್ಳೆಯ ಮೇದಾಮ್ಲಗಳು ನಾವು ಕನ್ನಡದಲ್ಲಿ ಹೇಳೋದು. ಆ ಒಮೆಗಾ 3 ಇರ್ಬೋದು, 6 ಇರ್ಬೋದು, 9 ಇರ್ಬೋದು. ಸೊ ಒಮೆಗಾ 3 ಅತಿ ಹೆಚ್ಚು ಬೇಕಾಗುವಂಥದ್ದು ರೋಗ ನಿರೋಧಕ ಶಕ್ತಿಯಲ್ಲಿ ಒಮೆಗಾ 3 ಮೇದಾಮ್ಲ ಅತಿ ಹೆಚ್ಚು ನಮಗೆ ಬೇಕಾಗ್ತದೆ. ಸೊ ಹಾಗಾಗಿ ಅದನ್ನು ಸಿಕ್ಕುವಂಥ ಆಹಾರ ಧಾನ್ಯಗಳನ್ನು ನಾವು ಹೆಚ್ಚು ಬಳಸಲಿಕ್ಕೆ ಶುರು ಮಾಡಬೇಕು. ಅದರ ಜೊತೆಗೆ ಎಕ್ಸಸೈಸ್ ಆದಮೇಲೆ ಸೊ ಒಂದು ಒಳ್ಳೆಯ ನೈಸರ್ಗಿಕವಾದಂತಹ ಆಹಾರವನ್ನು ಕೊಡಬೇಕು. ದಿನದಲ್ಲಿ ಯಾವುದಾದ್ರೂ ಒಂದು ಥರದ ಹಣ್ಣನ್ನು ಸೇವನೆ ಮಾಡಬೇಕು, ಒಂದು ರೀತಿಯ ಹಸಿ ತರಕಾರಿಯನ್ನು ಸೇವನೆ ಮಾಡಬೇಕು. ಅದರ ಇಷ್ಟೆಲ್ಲ ನಾವು ಮಾಡ್ತಾ ಬಂದಾಗ ಆಮ ಉತ್ಪತ್ತಿ ಆಗೋದು ಕಡಿಮೆ ಆಗುತ್ತೆ. ಇನ್ನು ನಮ್ಮ ಹೊಟ್ಟೆಯಲ್ಲಿ ಒಳ್ಳೆಯ ಬ್ಯಾಕ್ಟೀರಿಯಾಗಳು ಬೇಕು. ಸೊ ಒಳ್ಳೆಯ ಬ್ಯಾಕ್ಟೀರಿಯಾಗಳು ಬೇಕು ಅಂತಾದಾಗ ನಾವು ಫರ್ಮೆಂಟೆಡ್ ಫುಡ್ಡನ್ನು ಸ್ವಲ್ಪ ಯೂಸ್ ಮಾಡಬೇಕಾಗುತ್ತೆ. ನಮ್ಮ ಹಿಂದಿನವ್ರು ಏನು ಮಾಡ್ತಿದ್ರಪ್ಪ ಅಂತಂದರೆ, ರಾಗಿ ಮುದ್ದೆಯನ್ನು ರಾತ್ರಿ ಮಾಡ್ತಿದ್ರು, ನೀರಲ್ಲಿ ಮುಳುಗಿಸಿಡ್ತಿದ್ರು, ಬೆಳಗ್ಗೆ ಎದ್ದು ಅದನ್ನು ಅಂಬ್ಲಿ ಥರ ಮಾಡಿಕೊಂಡು ಮಜ್ಜಿಗೆ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಸೇವನೆ ಮಾಡ್ತಿದ್ರು. ಇದು ಎಂತಹ ಒಂದು ಅದ್ಭುತವಾದ ಕೆಲಸ ಅಂತಂದರೆ, ಸೊ ನಿಮ್ಮ ಜಾಯಿಂಟ್ಸ್ಗಳಿಗೆ ಸಮಸ್ಯೆ ಬರ್ತಿರಲಿಲ್ಲ. ನೀವು ನೋಡಿ ಬೇಕಾದರೆ ಇವತ್ತಿಗೂ ಕೆಲವರು ಹಳ್ಳಿಗಳ ಕಡೆಯವರು ಈ ಕೆಲಸನ ಮಾಡ್ತಾರೆ. ಅವರು 80 ವರ್ಷ 90 ವರ್ಷ ಆದರೂ ಆರಾಮಾಗಿ ಓಡಾಡ್ತಾ ಇದ್ದಾರೆ ಅವರು.
ಅವ್ರಿಗೆ ಓಡಾಡೋದಕ್ಕೆ ಯಾವುದೇ ಸಮಸ್ಯೆ ಆಗ್ತಾ ಇಲ್ಲ, ಜಾಯಿಂಟ್ಸ್ಗಳಲ್ಲಿ ಪ್ರಾಬ್ಲಮ್ ಬರ್ತಾ ಇಲ್ಲ. ಯಾಕಪ್ಪ ಅಂದರೆ ಹೊಟ್ಟೆಯಲ್ಲಿ ಒಳ್ಳೆಯ ಬ್ಯಾಕ್ಟೀರಿಯಾ ಇದ್ದರೆ ಸೊ ಅದು ಆಮವನ್ನು ಕಂಟ್ರೋಲ್ ಮಾಡುತ್ತೆ, ಇಮ್ಯುನಿಟಿಯನ್ನು ಚೆನ್ನಾಗಿ ಮಾಡುತ್ತೆ. ಸೊ ಇವತ್ತಿನವರು ನಾವು ಏನು ಮಾಡ್ಕೊಳ್ಬೋದು, ಈ ಅಭ್ಯಾಸ ಎಲ್ಲ ನಾವು ಮಾಡೋಕ್ಕೆ ಸಾಧ್ಯನಾ ಅಂತ ನೀವು ಯೋಚನೆ ಮಾಡೋದಾದರೆ ಅಟ್ಲೀಸ್ಟ್ ಒಂದು ಗ್ಲಾಸ್ ಮಜ್ಜಿಗೆ ಕುಡಿಯೋ ಅಭ್ಯಾಸವನ್ನು ನಾವು ಇಟ್ಕೊಳ್ಳೇಬೇಕಾಗತ್ತೆ. ಯಾವ ಸಮಯದಲ್ಲಿ? ಮಧ್ಯಾಹ್ನದ ಊಟದ ನಂತರ ಹೆಚ್ಚು ಹುಳಿ ಇಲ್ಲದೆ ಇರುವಂತಹ ಅವತ್ತೇ ತಯಾರು ಮಾಡಿಕೊಂಡಿರುವಂತಹ ಮಜ್ಜಿಗೆಗೆ ನೀವೊಂದು ಸ್ವಲ್ಪ ಶುಂಠಿ ಮತ್ತು ಹಿಂಗನ್ನು ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಸೇವನೆ ಮಾಡೋದು. ಸೊ ಇದು ನಿಮ್ಮ ಒಳ್ಳೆಯ ಬ್ಯಾಕ್ಟೀರಿಯಾ ಬರೋದಕ್ಕೆ ಮತ್ತು ವಾತವನ್ನು ಆಮ ಉತ್ಪತ್ತಿಯಾಗೋದನ್ನು ಕಂಟ್ರೋಲ್ ಮಾಡಲಿಕ್ಕೆ ಅತ್ಯಂತ ಸಹಕಾರಿಯಾದಂತಹ ಒಂದು ಮನೆಯಲ್ಲಿ ಮಾಡ್ಕೊಳ್ಬಹುದಾದಂತಹ ಒಂದು ಆಹಾರ ಅಂತ ಹೇಳ್ಬೋದು.